ಸ್ನೇಹಿತರೆ ನಮಸ್ಕಾರ. ನಮ್ಮ ತುಮಕೂರು ಜಿಲ್ಲೆ ಸಿರಾ ತಾಲೂಕಲ್ಲಿ ಈ ಬೆಂಚೆ ಗೇಟ್ ಹತ್ರ ಸಿಡ್ಲುಕೋಣದಲ್ಲಿ ನೈಟ್ ಟೈಮ್ ಅಲ್ಲಿ ಇಲ್ಲಿ ಚಿರತೆ ನೋಡಿದಾರಂತೆ. ಬಟ್ ಸುತ್ತಮುತ್ತ ಊರವ್ರು ಯಾರಿಗೂ ಗೊತ್ತಿಲ್ಲ. ಬಟ್ ನೆನ್ನೆ ನೋಡಿದ್ದಾರೆ. ಬಟ್ ಇವತ್ತು ನನ್ಗೆ ಕಾಲ್ ಮಾಡಿದ್ರು, ಅಣ್ಣ ಸುತ್ತಮುತ್ತ ಯಾರಿಗೂ ಗೊತ್ತಿಲ್ಲ, ಬಂದು ನೀವು ಒಂದು ವಿಡಿಯೋ ಮಾಡಾಕಿ ತುಂಬಾ ಜನಕ್ಕೆ ಗೊತ್ತಾಗುತ್ತೆ ಅಂತನ. ನೋಡಿ ಅಕ್ಕ ಅವ್ರು ನೋಡಿದಾರೆ. ಅಕ್ಕ ಹೇಳಕ್ಕ, ನೈಟ್ ಎಷ್ಟು ಗಂಟೆಗೆ ನೋಡಿರಿ ನೀವು?
ನೈಟು ಒಂದ್ 12:30, 12, 12:30ಗೆ ಬಂದಿದ್ವು. ನಮ್ಮ ಅಳಿಯರು ಬಂದು ಎಲ್ಲಿ ಜನ ಕೂಗ್ ಹಾಕಿರು. ಕೂಗ್ ಹಾಕ್ದಾಗ ಏನ್ ಹಿಂಗಾತಲ್ಲ ಸೌಂಡು ಅಂತ ಎದ್ದು ಆಚೆ ಬಂದು ನೋಡ್ದಾಗ ಅಲ್ಲಿ ನಮ್ಮ ಮನೆಯಿಂದ ಒಂದ್ 10 ಮೀಟರ್ ಮುಂದೆ ಇದ್ವು. ಅವನ್ನ ನಾವು ನೋಡಿದೀವಿ.
ಯಾರು ನೋಡಿಲ್ಲ ಸುತ್ತಮುತ್ತ ಊರಲ್ಲಿ, ನೀವೇ ನೋಡಿದ್ದು?
ಸುತ್ತಮುತ್ತರ್ಗೆ ಯಾರಿಗೂ ಗೊತ್ತಿಲ್ಲ.
ಹೌದಾ?
ಸುತ್ತಮುತ್ತರ್ಗೆ ಯಾರಿಗೂ ಗೊತ್ತಿಲ್ಲ. ಮಠದಾಗೆ ಅವ ಅಣ್ಣರಿಗೆ, ಮಠದವ್ರಿಗೆ ಗೊತ್ತು. ಇಲ್ಲಿ ನಾಗಣ್ಣ ಅಂತ ಐತೆ, ಅವ್ರಿಗೂ ಗೊತ್ತು. ಅವಣ್ಣನು ಫೋನ್ ಮಾಡಿ ಕೆಳಗಡೆ ಹಿಂಗ್ ಓದು ಕಣಮ್ಮ, ಜೋಪಾನ ನಿಮ್ಮ ಹೊಸ ಅಂತ ಫೋನ್ ಮಾಡಿದ್ರು.
ಹೌದಾ?
ಅವ್ರುನು ನೋಡ್ಯವ್ರೆ.
ಅಕ್ಕ, ಈ ಸುತ್ತಮುತ್ತ ಊರ ಹೆಸರು ಹೇಳ್ಬಿಡಕ್ ಹಂಗೇನೆ.
ಸುತ್ತಮುತ್ತರಳ್ಳಿ ನಾವಣೆಬರ್ನಹಳ್ಳಿ, ತಿಪ್ಪನಹಳ್ಳಿ, ಇಲ್ಲಿ ಅಕ್ಕಿ ಪಿಕ್ಕಿ ಕಾಲ್ವನಿ, ಶಿಡ್ಲೆಕೋಣ, ಇಲ್ಲೇ ಹೊಲ್ದಾಗುಳಗು ಸುತ್ತಮುತ್ತ ಮನೆಗಳು ಅವಿ. ಇಲ್ಲಿ ದನಿನರ್ ಕರಿನರ್ಗೆ ಯಾರಿಗೂ ಗೊತ್ತಿಲ್ಲ.
ಹೌದಾ?
ಇಲ್ಲಿ ನೋಡಿರೋದು ನಾವು.
ಸ್ನೇಹಿತರೆ, ಈ ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರಾ, ಅಕ್ಕಪಕ್ಕ ಊರ್ದವರು ನೋಡ್ಕೊಳ್ಳಿ. ಯಾಕೆಂದ್ರೆ ನಿನ್ನೆ ಇವತ್ತು ನೋಡಿ, ಇವತ್ತು ಗೊತ್ತಾಗಿರತ್ತೆ ಫೋನ್ ತಂದು ಇಟ್ಟಿದಾರಂತೆ. ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ. ಯಾಕಂದ್ರೆ ಶೇರ್ ಮಾಡೋದ್ರಿಂದ ಒಂದ್ ಜೀವ ಉಳಿತೈತೆ ಅಂತ ಸ್ನೇಹಿತರೆ ಹೇಳ್ತಾ ಇದ್ದೀನಿ. ಯಾಕೆಂದ್ರೆ ಗೊತ್ತಿಲ್ದಾರು ನೈಟ್ ಮೇಲೆಲ್ಲ ಓಡಾಡಕ್ ಹೋಗ್ಬೇಡಿ ಅಂತ ನಾನು ಹೇಳ್ತಿದ್ದೀನಿ ಸ್ನೇಹಿತರೆ. ಓಕೆ, ಧನ್ಯವಾದಗಳು.
ಇಲ್ಲಿ ಅಕ್ಕಪಕ್ಕದ ರೈತರುಗಳು ಎಚ್ಚರಿಸ್ಕೊಂಡು ನೈಟ್ ಹೊತ್ತು ಭಾಳ ಹುಷಾರಾಗಿ ಓಡಾಡಿ ಅಂತ ಕೇಳ್ಕೊಂತ ಇದ್ದೀನಿ. ಹಾಗೂ ಸಿಬ್ಬಂದಿ ವರ್ಗದವ್ರಿಗೂ ಸಮೇತ ಕೇಳ್ಕೊಳ್ತಾ ಇದ್ದೀವಿ. ದಯವಿಟ್ಟು ನಿಮ್ಮ ಕೈಲಾದಷ್ಟು ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ಬಿಟ್ಟು, ರೈತರಿಗೆ ಒಳ್ಳೇದಾಗಲಿ. ಭಾಳ ಅಕ್ಕಪಕ್ಕದವ್ರು ಹುಷಾರಾಗಿ ನೀವು ನೈಟ್ ಹೊತ್ತು ಸ್ಪಂದಿಸ್ರಿ. ರೋಡ್ಗೆ ಬರ್ತಾ ಇದ್ದಾವೆ ಮೂರು ಚಿರತೆಗಳು. ನಾವು ಕಣ್ಣಾರೆ ಕಂಡಿರೋ ಅಂಥ ದೃಶ್ಯಗಳು ಇವು. ನಮ್ಮ ಮನೆ ಹತ್ರನೇ ಬಂದಿದ್ದಾವೆ, ನಾವು ನೋಡಿದ್ವಿ. ಭಾಳ ಹುಷಾರಾಗಿ ಓಡಾಡಿ ಅಂತ ಕೇಳ್ಕೊಂಡು ನಾವು ಕೈ ಮುಗಿತಾ ಇದ್ವಿ.